ಆತ್ಮೀಯರೇ ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಬರುವ ರಾಜಹಂಸಗಡ ಕೋಟೆ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಯ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ಇದೇ ಆವರಣದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಬಗ್ಗೆ ಅರಿಯೋಣ. ರಾಜಹಂಸಗಡ ಕೋಟೆ ಹೋಗಬೇಕಾದರೆ ಬೆಳಗಾವಿ ನಗರದಿಂದ ಶಹಾಪುರ್ ಯಳ್ಳೂರು ಮಾರ್ಗವಾಗಿ ಹದಿನೈದು ಕಿಲೋಮೀಟರ್ ತಲುಪಿದ ನಂತರ ಈ ಕೋಟೆ ನಮಗೆ ಸಿಗುತ್ತದೆ. ಈ ಕೋಟೆಗೆ ಹೋಗಬೇಕಾದರೆ ಸುತ್ತಮುತ್ತಲಿನ ಪರಿಸರ ಅತಿ ಮನೋಹರವಾಗಿ ನಮಗೆ ಮನಸ್ಸಿಗೆ ಮುದ ನೀಡುತ್ತದೆ. ಕೋಟೆಯ ಮೇಲೆ ನಿಂತು ಹೊರ ಪ್ರಪಂಚವನ್ನು ನೋಡಲು ನಿಂತರೆ ಊಟಿ, ಕೊಡೈಕೆನಾಲ್, ಮಹಾಬಲೇಶ್ವರ ಪ್ರಕೃತಿ ಸೌಂದರ್ಯವನ್ನು ಮೀರಿಸುವಂತಿದೆ. ಮಳೆಗಾಲದ ಸಮಯದಲ್ಲಂತೂ ಕಾಶ್ಮೀರ್ ಹಿಮಾಲಯವನ್ನು ನೋಡಿದಂತಾಗುತ್ತದೆ. ಈ ಕೋಟೆಯನ್ನು ರಟ್ಟರ ಅರಸರು ನಿರ್ಮಾಣ ಮಾಡಿದರು. ತದನಂತರ ರಟ್ಟರು, ಹೊಯ್ಸಳರು, ಬಿಜಾಪುರ ಆದಿಲ್ಶಾಹಿಗಳು, ಪೇಶ್ವೆಗಳು ಇದನ್ನು ಪುನರ್ನಿರ್ಮಾಣ ಮಾಡಿದರೆಂದು ಹೇಳಬಹುದು. ನಂತರ ಬಿಜಾಪುರ ರಾಜರ ಆಳ್ವಿಕೆಗೆ ಒಳಪಟ್ಟಾಗ ಅಸಾದುಲ್ಲಾ ಖಾನ್ ಲಾರಿ ಪುನರ್ ನಿರ್ಮಾಣ ಮಾಡಿದನು. ಈ ಕೋಟೆಯ ಬೆಳಗಾವಿಯ ನಗರಕ್ಕೆ ವಾಚ್ ಟವರ್ ಆಗಿ ಕೆಲಸ ಮಾಡುತ್ತಿತ್ತು. ಶತ್ರುಗಳ ಮೇಲೆ ದೂರದವರೆಗೆ ಹದ್ದಿನ ಕಣ್ಣಿಡಲು ಅನುಕೂಲಕರವಾಗಿತ್ತು. ಇದು ಸಮುದ್ರ ಮಟ್ಟದಿಂದ ಎರಡು ಸಾವಿರ ಐದುನೂರು ಅಡಿ ಎತ್ತರವಾದ ಪ್ರದೇಶದಲ್ಲಿ ಇದೆ. ಈ ಕೋಟೆಯು ಮೂರು ಯುದ್ಧಗಳನ್ನು ಕಂಡಿದೆ. ಮೊದಲನೆಯ ಯುದ್ಧ ಈಗಿನ ಹಾವೇರಿ ಜಿಲ್ಲೆಯ ಸವಣೂರಿನ ನವಾಬರಿಗೂ ಮರಾಠ ಪೇಶ್ವೆಗಳಿಗೆ ನಡೆದ ಯುದ್ಧಕ್ಕೆ ಸಾಕ್ಷಿಯಾಗಿದೆ. ಎರಡನೆಯದು ಟಿಪ್ಪು ಸುಲ್ತಾನ್ ಮತ್ತು ಮರಾಠ ಪೇಶ್ವೆಗಳಿಗೆ ನಡೆದ ಯುದ್ಧದ ಸಂದರ್ಭದಲ್ಲಿ ಈ ಕೋಟೆ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದೆ. ಮೂರನೆಯ ಯುದ್ಧ ಭೀಮಗಡ ಕೋಟೆಯ ಅಧಿಕಾರಿಗಳಿಗೂ ಮತ್ತು ರಾಜಹಂಸಗಡ ಕೋಟೆಯ ಅಧಿಕಾರಿಗಳಿಗೂ ನಡೆದ ಯುದ್ಧಗಳನ್ನು ಈ ಕೋಟೆ ಕಂಡಿದೆ. ಈ ಕೋಟೆಯೊಳಗೆ ಸಿಹಿ ನೀರಿನ ಬಾವಿ ಇದೆ. ಇಲ್ಲಿ ಸುರಂಗ ಮಾರ್ಗವಿದೆ. ಈ ಕೋಟೆಯಿಂದ ಬೆಳಗಾವಿ ನಗರದಲ್ಲಿರುವ ಕೋಟೆಗೆ ಹೋಗಲು ಸುರಂಗ ಮಾರ್ಗವಿತ್ತೆಂದು ಹೇಳುತ್ತಾರೆ. ಈಗ ಅದನ್ನು ರಕ್ಷಣೆಯ ದೃಷ್ಟಿಯಿಂದ ಅದನ್ನು ಬಂದ್ ಮಾಡಲಾಗಿದೆ. ಈ ಕೋಟೆಯ ಆವರಣದ ಒಳಗೆ ಶ್ರೀ ಸಿದ್ದೇಶ್ವರ ದೇವಸ್ಥಾನವಿದ್ದು ಪ್ರಾಚೀನ ಇತಿಹಾಸವನ್ನು ಹೊಂದಿದೆ. ದೇವಾಲಯದ ಮುಂಭಾಗದಲ್ಲಿ ನಂದಿಯ ಮೂರ್ತಿವಿದ್ದು, ದೇವಾಲಯದ ಎಡಭಾಗಕ್ಕೆ ಪಾಂಡವರ ದೇವಸ್ಥಾನವಿದ್ದು, ಬಲಭಾಗಕ್ಕೆ ರಾಮಲಿಂಗ ದೇವಸ್ಥಾನವಿದೆ. ನೋಡಲು ಅದ್ಭುತವಾಗಿದೆ. ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಸರ್ಕಾರದ ಸಾಂಸ್ಕೃತಿಕ ಇಲಾಖೆಯ ವತಿಯಿಂದ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಸಿಂಹಾಸನದ ಮೇಲೆ ಕುಳಿತು ಭಂಗಿಲಿರುವ ಶಿವಾಜಿ ಮಹಾರಾಜರ ಮೂರ್ತಿಯು ಕರ್ನಾಟಕದಲ್ಲಿ ಅತಿ ಎತ್ತರವಾದ ಮೂರ್ತಿಯಾಗಿದೆ. ನೋಡಲು ಅತಿ ಸುಂದರವಾಗಿದ್ದು ಕೋಟೆಯ ಆವರಣದೊಳಗೆ ಉದ್ಯಾನವನ ನೋಡುಗರ ಮನಸೆಳೆಯುತ್ತದೆ. ಒಂದು ದಿನದ ಮಕ್ಕಳ ಜೊತೆ, ಕುಟುಂಬದ ಜೊತೆ ಪ್ರವಾಸವನ್ನು ಮಾಡಬಹುದು. ಧನ್ಯವಾದಗಳು.
ಮಿಸ್ ಆತು ಅಟ್ರಾಗ ಜರದಾಗ ಮಿಸ್ ಆತು.
ನಿಮ್ಮ ಮ್ಯಾಗ ಮಂದಿ ಐತ್ ಕಾಕ ಅಲ್ಲಿ. ಈಗ ನೀವು ಛತ್ರಿ ನನಗೆ ಹಿಡ್ಲ.
ಇದು ಯಾವ ರಾಜರ ಕಾಲ ಅಂದ್ರೆ ಇದ?
ಏನ್ ಗೊತ್ತ?
ಪತ್ಲರ್
ಕಾಕ, ಖರ್ಚು ಎಟ್ ಮಾಡಿರಿ ಅದಕ್ಕೆ ಮೊನ್ನೆ?
ಅದು
ಹೊಲಕ್ಕದು.
ಹಾಂ, ಸುಮ್ಮನೆ ಎಷ್ಟು ಮಂದಿ ಗುರು.